ನಮಸ್ತೆ ರೈತ ಬಾಂಧವರೇ, ಈಗ ನೀವೇನು ಸ್ಕ್ರೀನ್ ಮೇಲೆ ಚಿತ್ರ ನೋಡ್ತಾ ಇದ್ದೀರಾ, ಈ ಚಿತ್ರ ಹೊಸ ಶಿಲೀಂಧ್ರ ಪೈರೆಕ್ಯುಲೇರಿಯಾ ಅಂತೇಳಿ ಫಂಗಸ್ಸು ಎಲ್ಲ ಇಡೀ ಕರ್ನಾಟಕ ಸ್ಟೇಟಲ್ಲಿ ಏನಿದೆ ಎಲ್ಲ ಭಾಗದಲ್ಲೂ ಶುರುವಾಗ್ತಿದೆ. ತುಂಬ ಅತಿ ವೇಗವಾಗಿ ಸ್ಪ್ರೆಡ್ ಆಗ್ತಿದೆ ಇದು, ಗಾಳಿ ಮುಖಾಂತರ ಸ್ಪ್ರೆಡ್ ಆಗ್ತಿದೆ. ಹಾಗೂ ಮೋಡ ಕವಿದ ವಾತಾವರಣ, ತುಂತುರು ಮಳೆ, ಇದರಿಂದನೇ ಬೇಗ ಬೇಗ ಸ್ಪ್ರೆಡ್ ಆಗಿ ಸ್ಟಾರ್ಟ್ ಆಗಿದೆ. ಸೊ ಇದು ನಿರ್ವಹಣೆ ಕ್ರಮ ಹೇಗೆ ಮಾಡ್ಬೋದು ಅಂಥೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನಮಗೆ ಡಾಕ್ಟರ್ ಹರೀಶ್ ಅವರ ಸಲಹೆಯಂತೆ ನಾವು ಶುಂಠಿ ಬೆಳೀತಾ ಇರೋದು. ಅವರು ಹೇಳಿದ ಅನುಭವದ ಮೇಲೆ ನೇಟಿವೋ ಅಂಥೇಳಿ ಫಂಗಿಸೈಡ್ ಬರುತ್ತೆ, ಅದು ತುಂಬ ಚೆನ್ನಾಗಿದೆ ರಿಸಲ್ಟು, ನೀವು ಯೂಸ್ ಮಾಡ್ಬೋದು. ಟೆಬಿಕೊನಜೋಲ್ ಫಿಫ್ಟಿ ಪರ್ಸೆಂಟು ಮತ್ತು ಟ್ರಿಫ್ಲಾಕ್ಸಿಸ್ಟ್ರಾಬಿನ್ ಟ್ವೆಂಟಿ ಫೈವ್ ಪರ್ಸೆಂಟು, ನೂರ ಹತ್ತು ಗ್ರಾಮು ಪರ್ ಬ್ಯಾರಲ್ಲು. ಅದ್ರ ಜೊತೆಗೆ ನೀವು ಕ್ಯಾಲ್ಶಿಯಂ ಚಿಲೇಟೆಡ್ ಯೂಸ್ ಮಾಡ್ಬೋದು ಅವಶ್ಯಕತೆ ಇದ್ದರೆ. ಈ ಮಳೆಗಾಲದಲ್ಲಿ ಕ್ಯಾಲ್ಶಿಯಮ್ಮು ಸಪ್ಲೈ ಪ್ರಾಪರಾಗಿ ಪ್ಲ್ಯಾಂಟಿಗೆ ಆಗೋಲ್ಲ. ಸೊ ನೀವು ಅದ್ರ ಜೊತೆಗೆ ಗಮ್ಮು ಇಷ್ಟೇ ಸಾಕು. ಸುಮ್ಮನೆ ಎಲ್ಲದನ್ನು ಕಂಪ್ಯಾಟಬಿಲಿಟಿ ಇಲ್ಲದೆ ಇರೋದನ್ನೆಲ್ಲ ಯೂಸ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಸಿಗಲ್ಲ. ನೀವೀಗೇನು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಲೆಫ್ಟು ಮತ್ತು ರೈಟ್ ಸೈಡಲ್ಲಿ ನೇಟಿವೋ ಯೂಸ್ ಮಾಡಿದ್ದಾರೆ, ಸೆಂಟ್ರಲ್ಲಿ ನೈಟಿವ್ ನೇಟಿವೋ ಯೂಸ್ ಮಾಡಿಲ್ಲ ರಿಸಲ್ಟ್ ನೋಡೋ ಸಲುವಾಗಿ. ಸೊ ನೋಡಿ, ರಿಸಲ್ಟ್ ನಿಮ್ಮ ಕಣ್ಮುಂದೆ ಕಾಣುತ್ತೆ. ಸೊ ನೇಟಿವೋ ಯೂಸ್ ಮಾಡಿದ್ರೆ ನಿಮಗೆ ಶಿಲೀಂಧ್ರ ರೋಗ ಕಡಿಮೆ ಆಗುತ್ತೆ. ದಯವಿಟ್ಟು ರೈತ ಬಾಂಧವರು ಅನ್ನೆಸೆಸರಿ ಏನೇನೋ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೇಟಿವೋ ಬಿಟ್ಟರೆ ಇನ್ನೊಂದು ಬ್ರ್ಯಾಂಡ್ ಇದೆ, ಗೆಲಿಲೋ ಸೆನ್ಸಾ ಅಂತೇಳಿ. Picoxystrobin six point seven eight percent and triclazole twenty point three three percent ಇದೆ. Four hundred M L per barrel ಇದು. ಇದ್ರ ಜೊತೆಗೂ ನೀವು ಕ್ಯಾಲ್ಶಿಯಮ್ನ ಇ ಡಿ ಟಿ ಹಾಕೊಬೋದು ಟೂ ಫಿಫ್ಟಿ ಗ್ರಾಮು, ಇಲ್ಲಾಂದ್ರೆ ಹಾಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ. ಸಿಲಿಕಾ ಬೆಸ್ಟ್ ಗಮ್ಮು. ಇದ್ರ ಜೊತೆಗೆ ಕಂಫರ್ಟಬಿಲಿಟಿ ಇಲ್ದಿರ ಅಂತ ಇನ್ಸೆಕ್ಟಿಸೈಡು, ಫಂಗಿಸೈಡು, ಮೈಕ್ರೋನ್ಯೂಟ್ರಿಯೆಂಟ್ಸು ಯೂಸ್ ಮಾಡಬೇಡಿ. ದಯವಿಟ್ಟು ರೈತ ಬಾಂಧವರೇ ನೋಡಿ ಮಾಡಿ ಖರ್ಚು ಮಾಡಿ. ಒಳ್ಳೆಯದಾಗಲಿ ಎಲ್ಲ ರೈತ ಬಾಂಧವರಿಗೂ, ಆದಷ್ಟು ಬೇಗ ಕಂಟ್ರೋಲ್ ಬರಲಿ. ಸಿಂಪರಣೆನ ಪವರ್ ಸ್ಪ್ರೇಯಲ್ಲಿ ಎಲ್ಲ ಎಲೆಗೂ ಹಾಗೂ ಕಾಂಡಕ್ಕೂ ಕೂಡ ಬೀಳೋ ಥರ ಸಿಂಪರಣೆ ಮಾಡಿ ರೈತ ಬಾಂಧವರೇ. ಎಲೆ ಹಿಂಬದಿ ಕೂಡ ಬಿದ್ದರೆ ತುಂಬ ಒಳ್ಳೆ ರಿಸಲ್ಟ್ ಇದೆ ರೈತ ಬಾಂಧವರೇ. ಆದಷ್ಟು ನೀಟಾಗಿ ಸಿಂಪರಣೆ ಮಾಡಿ.